ಓಂ சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
ಓಂ ಶಕ್ತಿ. ಆಲಯವನ್ನು ಪ್ರದಕ್ಷಿಣೆ ಬರುವಾಗ ಸ್ವಲ್ಪ ಮಾತ್ರ ಕಾಲಿನಲ್ಲಿ ಮಣ್ಣು ಅಂಟಿಕೊಳ್ಳುತ್ತದೆ. ಆಲಯದಲ್ಲಿ ಇರುವ ಸಂಪೂರ್ಣ ಮಣ್ಣು ಅಂಟಿಕೊಳ್ಳುವುದಿಲ್ಲ. ಅದರ ಹಾಗೆ ನಿಜವಾದ ಭಕ್ತಿಯಿಂದ ಮಾತ್ರವೇ ಅಮ್ಮನ ಬಳಿಗೆ ತಲುಪಲು ಸಾಧ್ಯ. ಅಧಿಕ ಪ್ರಮಾಣದಲ್ಲಿ ಮಣ್ಣು ಅಂಟಬೇಕು ಎನ್ನುವುದಕ್ಕಾಗಿ ಒದ್ದೆ ಕಾಲಿನಲ್ಲಿ ಆಲಯವನ್ನು ಪ್ರದಕ್ಷಿಣೆ ಬಂದರೆ ಮಣ್ಣು ಅಂಟಿಕೊಳ್ಳುವುದಿಲ್ಲ. ಮಣ್ಣಲ್ಲಿ ಇರುವ ಕೊಳೆ ಮಾತ್ರವೇ ಅಂಟಿಕೊಳ್ಳುತ್ತದೆ. ಪೋಲಿವೇಷದಿಂದಲೂ ಹಣದಿಂದಲೂ ಅಮ್ಮನನ್ನು ಹೊಂದುಬಿಡಲು ಆಗುವುದಿಲ್ಲ. ಕಾಲಿನಲ್ಲಿ ಅಂಟಿಕೊಳ್ಳುವಂತಹ ಮಣ್ಣಿನಂತೆಯೇ ಅಮ್ಮನ ಮಾತನ್ನು ಕೇಳಿ ನಡೆಯುವ ನಿಜವಾದ ಭಕ್ತರು ಒದ್ದೆ ಕಾಲಿನಲ್ಲಿ ಅಂಟಿಕೊಳ್ಳುವಂತಹ ಕೊಳಕಿನಂತೆ ಆಕರ್ಷಣೆಗಾಗಿ ಅಮ್ಮನನ್ನು ಕೆಲವರು ಆರಾಧಿಸುತ್ತಿದ್ದಾರೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.